ಈಗ ಸಾಬ್ರದ್ದು ಪಾಕಿಸ್ತಾನದ ಜಾಸ್ತಿ ಆಗ್ಬಿಟ್ಟಿದೆ. ಫ್ರೀ ಭಾಗ್ಯ ಕೊಟ್ಟವ್ರೆ, ಬಸ್ ಫ್ರೀ ಮಾಡೋರೆ, ನಾವು ಬಸ್ ಹತ್ತಕ್ಕಾಗಲ್ಲ. ಫ್ರಂಟ್ ಸೀಟಲ್ಲಿ ಕುಂತ್ಕೊತಿದ್ದ ಹೆಂಗಸ್ರು ಇವತ್ತು ಫುಲ್ ಸೀಟ್ ಆವರಿಸ್ಕೊಂಡವ್ರೆ.
ಕೆಲವು ಮನೆಗಳಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಕೊಟ್ಬಿಟ್ಟು ಅವ್ರು ಇರ್ತಿದ್ದೀರ್ನೇ ಹಿಡ್ಕೊಳಿಕ್ ಆಯ್ತಲ್ಲ ಸರ್. ಈಗ ಅತ್ತೆ ಕೊಟ್ರೆ ಸೊಸೆಗೆ ಮುನ್ಸು, ಸೊಸೆ ಕೊಟ್ರೆ ಅತ್ತೆಗೆ ಮುನ್ಸು ಆಗಿದೆ. ಈಗ ಅವ್ರವರೆಲ್ಲ ಕಿತ್ತಾಡ್ತಾ ಇದಾರಲ್ಲ, ಇಲ್ಲಿ ಗೇದೆತ್ಗೆ ಹುಲ್ಲಾಕಲ್ಲ, ಗೇದೆತ್ಗೆ ಹುಲ್ಲಾಕಲ್ಲ ಸರ್.
ದೇಶಕ್ಕೆ ಪ್ರಧಾನಿ ಯಾರಾಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನಮಗೆ ಮೋದಿನೇ ಆಗಬೇಕು ಅನ್ಸ್ತದೆ.
ಯಾಕೆ ಸರ್ ಮೋದಿ ಅವರು ಯಾಕೆ ಆಗ್ಬೇಕು?
ಯಾಕೆ ಅಂದರೆ ಹಿಂದೂ ರಾಷ್ಟ್ರ ಉಳಿಲಿ ಅಂತ. ಈಗ ಸಾಬ್ರದ್ದು ಪಾಕಿಸ್ತಾನದ ಜಾಸ್ತಿ ಆಗ್ಬಿಟ್ಟಿದೆ ಅವಳಿ. ಈಗ ಕರ್ನಾಟಕ ಸರ್ಕಾರ ಇಲ್ಲೇ ನೋಡಿ, ಬೆಂಗಳೂರಲ್ಲೇ ಎಲ್ಲ ಅವ್ರ ಪರನೇ. ಏನೇ ಅದಕ್ಕೋಸ್ಕರ ಮೋದಿ ಬಂದರೆ ಒಳ್ಳೇದು ಅಷ್ಟೇ.
ಸರ್, ಮಂಡ್ಯದಲ್ಲಿ ಹೆಂಗಿದೆ ಸರ್ ವಾತಾವರಣ? ಈಗ ಬಿಜೆಪಿ ಜೆಡಿಎಸ್ ಇಬ್ಬರು ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ನಿಂದ star chandru ಅವ್ರು ನಿಂತ್ಕೊಂಡಿದ್ದಾರೆ. ಯಾವ ಪಕ್ಷ ಗೆಲ್ಬೋದು ಅಂತ ಅಂತೀರಾ ಮಂಡ್ಯದಲ್ಲಿ?
star chandru ಹೊಸಬ್ರು, ಇವರೇನೋ ಅದು ಯಾವುದೋ ಫ್ರೀ ಭಾಗ್ಯ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಇಲ್ಲಿ ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಫೈಟ್ ನಡೆಯುತ್ತೆ. ಇನ್ನು ಬೇರೆ ಯಾರು ನಿಂತರು ಏನು ಹೇಳೋಕ್ಕಾಗಲ್ಲ ಯಾರು ಗೆಲ್ತಾರೆ ಅಂತ.
ಕುಮಾರಸ್ವಾಮಿ ನಿಂತ್ರೆ ಫೈಟ್ ನಡೀತದೆ.
ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಒಳ್ಳೇದು ನಮ್ಮ ಅನಿಸಿಕೆ.
ಓಕೆ ಓಕೆ ಓಕೆ.
ಹಾಂ,
ಅಂದ್ರೆ ಈಗ ಸ್ಟೇಟ್ ಗೌರ್ಮೆಂಟ್ ಅವರು Siddaramaiah ಅವರು, Dk shivakumar ಅವರೆಲ್ಲ ಒಂದು ನಾವು ಫ್ರೀ ಭಾಗ್ಯಗಳನ್ನೆಲ್ಲ ಕೊಟ್ಟಿದ್ದೀವಿ, ಜನ ನಮಗೆ ವೋಟ್ ಹಾಕ್ತಾರೆ, ಸೆಂಟ್ರಲ್ ನಲ್ಲಿ Rahul Gandhi ಪ್ರಧಾನಿ ಆಗ್ಬೋದು ಅಂತ ಹೇಳ್ತಾರೆ. ಫ್ರೀ ಭಾಗ್ಯಗಳೆಲ್ಲ ಯಾವ್ದು ವರ್ಕೌಟ್ ಆಗಲ್ಲ ಅಂತೀರಿ?
ತಪ್ಪದು.
ಹೌದಾ?
ಫ್ರೀ ಭಾಗ್ಯ ಕೊಟ್ಟವ್ರೆ, ಬಸ್ ಫ್ರೀ ಮಾಡೋರೆ, ನಾವು ಬಸ್ ಹತ್ತಕ್ಕಾಗಲ್ಲ. ಮುಂಭಾಗದಲ್ಲಿ ಹೆಂಗಸ್ರು ಫ್ರಂಟ್ ಸೀಟಲ್ಲಿ ಕುಂತ್ಕೊತಿದ್ದ ಹೆಂಗಸ್ರು ಇವತ್ತು ಫುಲ್ ಸೀಟ್ ಆವರಿಸ್ಕೊಂಡವ್ರೆ. ವಯಸ್ಸಾದವ್ರಿಗೂ ಇಲ್ಲ, ಯಾರಿಗೂ ಇಲ್ಲ. ಈಗ ರೇಷನ್ ಕಾರ್ಡು ಇನ್ನೊಂದು ಮತ್ತೊಂದು ಕೊಡ್ತಾವ್ರೆ, ಎಷ್ಟೋ ಜನಕ್ಕೆ ದುಡ್ಡು ಕೊಟ್ಟವ್ರೆ, ಒಬ್ಬರು ಕೊಟ್ಟಿಲ್ಲ. ಅಭಿವೃದ್ಧಿ ಕೆಲಸನೂ ಮಾಡ್ತಾಯಿಲ್ಲ ಇಲ್ಲಿ. ಏನು ಅನುದಾನ ಅದು ಫ್ರೀ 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 ಅಂದ್ಬಿಟ್ಟು ಏನು ಪ್ರಯೋಜನ ಇಲ್ಲ. ಫ್ರೀ ಮಾಡಿರೋದು ಯಾರೋ ವಯಸ್ಸಾದವ್ರು ಮಾಡಿದ್ರು ಆಯ್ತದೆ. ಈ ಹೆಂಗಸ್ರಿಗೆ ಫ್ರೀ ಭಾಗ್ಯ ಕೊಟ್ಬಿಟ್ಟು ಈಗ ಅಕ್ಕಿ ಕೊಡ್ತೀವಿ, ದುಡ್ಡು ಹಾಕಿಲ್ಲ. 2000 ಎಷ್ಟೋ ಜನ ಪಾಪ ಸಫರ್ ಪಡ್ತಾವ್ರೆ ಅಷ್ಟೇ, ಇನ್ನೇನಿಲ್ಲ.
ಓಕೆ, ಹಂಗಾಗಿ ಮೋದಿ ಅವರು ಬರಬೇಕು.
ಮೋದಿಯವ್ರು ಬರ್ಬೇಕು ಸರ್, ದೇಶ ಅಭಿವೃದ್ಧಿ.
Okay sir, okay sir. Sir ನಿಮ್ಗೇನ್ ಅನ್ಸುತ್ತೆ, ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ಗೆ?
ಸರ್, ನಮಗೆ ಮೋದಿಯವ್ರು ಗೆಲ್ಲಬೇಕು ಅಂತ.
ಯಾಕೆ ಸರ್ ಮೋದಿ ಅವ್ರು ಯಾಕೆ ಗೆಲ್ಬೇಕು ಅನ್ಸುತ್ತೆ?
ಅವರು ಒಳ್ಳೊಳ್ಳೆ ಕೆಲಸ ಮಾಡಿರ್ತಾರೆ, ಆ ಇದಕ್ಕೋಸ್ಕರವಾಗಿ ಮಾಡಬೇಕು ಅಂತ ನಮ್ಮ ಅಭಿಪ್ರಾಯ.
ಓಕೆ ಸರ್, ಓಕೆ. ಮಂಡ್ಯದಲ್ಲಿ ಹೆಂಗಿದೆ ಸರ್ ವಾತಾವರಣ?
ಈ ಮಂಡ್ಯದಲ್ಲಿ ಅಂದರೆ ಈಗ ಕುಮಾರಸ್ವಾಮಿ ಅವ್ರು ನಿಂತ್ಕೊಂಡ್ರೆ ಅವರು ಒಳ್ಳೆ ಸ್ಥಾನಮಾನ ಇದು ಮಾಡ್ತಾರೆ. ಅದು ಇವಾಗ ಅಂದರೆ ಬೇರೆ ಯಾರು ನಿಂತ್ಕೊಂಡ್ರು ಇದಿರಕ್ಕಿಲ್ಲ ಅಂತ ಕುಮಾರಸ್ವಾಮಿ ಅವ್ರು ನಿಂತ್ಕೋಬೇಕು ಸರ್.
ಓಕೆ, ಹಂಗಾಗಿ ಕುಮಾರಸ್ವಾಮಿ ನಿಂತ್ಕೋಬೇಕು. ಓಕೆ ಸರ್, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಮೋದಿಯವರೇ ಬರ್ಬೇಕು ಸರ್.
ಯಾಕೆ ಮೋದಿ ಅವ್ರು ಬರ್ಬೇಕಂತ ಸರ್?
ಮೋದಿಯರು ಅಂದ್ರೆ ಇತಿಹಾಸದಲ್ಲಿ ಆಗದೆ ಹೋದ ಕೆಲಸ ಕಾರ್ಯಗಳೆಲ್ಲ ಇವತ್ತು ಮೋದಿಯವರಿಂದ ಆಗಿದೆ. ಈ ಹಿಂದೂಗಳು ಇವತ್ತು ಏನು ನಾವು ಓಡಾಡ್ತಾವೆ ಅಂತ ಅಂದ್ರೆ ಆ ಮೋದಿಯರ ನೆಕ್ಸ್ಟ್ ಸರ್ಕಾರ ಬಂದ್ರೆ ಒಳ್ಳೆ ಆಡಳಿತ ಸಿಗ್ತದೆ, ಎಲ್ಲ ಥರದ ಅನುಕೂಲಗಳು ಸಿಗ್ತವೆ ನಮಗೆ.
ಓಕೆ, ಇನ್ನು ಕಾಂಗ್ರೆಸ್ star chandru ನಿಂತ್ಕೊಂಡಿದ್ದಾರೆ ಸರ್, ಗೆಲ್ಲಲ್ಲ ಅಂತೀರಿ?
ಇಲ್ಲ ಸರ್, ನಾವು JDSಗೆ ಮಾಡ್ತೇವೆ.
ಓಕೆ, ಅಂದ್ರೆ ಈ ಭಾಗ್ಯಗಳೆಲ್ಲ ಯಾವ್ದು ವರ್ಕೌಟ್ ಆಗಲ್ಲ ಅಂತ?
ಯಾವುದು ಆಗಲ್ಲ ಸರ್. ಈಗ ಇಲ್ಲೇ ಕೆಲವು ಮನೆಗಳಲ್ಲಿ ಆ ಭಾಗ್ಯ ಈ ಭಾಗ್ಯ ಅಂತ ಕೊಟ್ಬಿಟ್ಟು ಅವ್ರು ಇರ್ತಿದ್ದೀರ್ನೇ ಹಿಡ್ಕೊಳಿಕ್ ಆಯ್ತಲ್ಲ ಸರ್.
ಓಕೆ,
ಈಗ ಗಂಡದಿರು ಕೇಳಿಕ್ ಹೋದ್ರೆ ನನಗೇನು ಫ್ರೀ ಬಸ್ ಬಿಟ್ಟಾರೆ, ನಿನ್ಗೆ ದುಡ್ಡು ಕೊಡ್ದಾರೆ ಏನು ಚಿಂತಿಲ್ಲ, ನಾನು ಹೋಯ್ತೀನಿ ಬಿಡು ಅಂದ್ಬಿಟ್ಟು ಹೋಯ್ತಾ ಇರ್ತಾರೆ. ಆ ಥರ ಆಗಿ ಇದರಿಂದ ಯಾವುದೇ ಇದು ಇದಾಗಲ್ಲ, ವರ್ಕೌಟ್ ಆಗಲ್ಲ.
ಭಾಗ್ಯಗಳಿಂದ ತೊಂದರೆ ಜಾಸ್ತಿ ಆಗೈತೆ, ತೊಂದರೆ.
ಇದು ತೊಂದರೆ ಇದೆ ಸರ್. ಈಗ ಅತ್ತೆ ಕೊಟ್ರೆ ಸೊಸೆಗೆ ಮುನ್ಸು, ಸೊಸೆ ಕೊಟ್ರೆ ಅತ್ತೆಗೆ ಮುನ್ಸಾಗಿದೆ. ಈಗ ಅವ್ರವರೆಲ್ಲ ಕಿತ್ತಾಡ್ತಾ ಇದಾರಲ್ಲ ಈಗ ಪ್ರತಿಯೊಬ್ಬರಿಗೂ ಸರ್. ಇನ್ನೂ ಈಗ 2000 ಮಾಡಿದಾರಲ್ಲ ಗೃಹಲಕ್ಷ್ಮಿದು, ಯಾರಿಗೆ ತಲುಪಿದೆ ಸರ್? ಎಲ್ಲೋ ಒಂದು ತಿಂಗಳು ಬಂದಿದೆ ಹೊರತು ಕೆಲವು ತಿಂಗಳು ಈಗ ಅದ್ಯಾವುದೋ ಗೃಹಲಕ್ಷ್ಮಿದು ಬಂದೇ ಇಲ್ಲ. ಇದರಿಂದ ಏನು ಪ್ರಯೋಜನ ಸರ್? ಈಗ ಬೆಂಗಳೂರಲ್ಲಿ ನೀರಿಲ್ಲ ಅಂತ ಅವ್ರೆ, ಈ ಕಾವೇರಿ ನೀರು ತಮಿಳ್ನಾಡಿಗೆ ಹರಿಸ್ಬಿಟ್ಟು ನೀರೆಲ್ಲಿದೆ ಸರ್? ಈಗ ಕುಡಿಯೋ ನೀರಿಗೆ ಇಲ್ವಲ್ಲ, ಇರೋ ನೀರನ್ನ ಕೆಳಗೆ ಬಿಟ್ಬಿಟ್ಟು ಈಗ ಕುಡಿಯೋ ನೀರಿಗೆ ಅಹಂಕಾರ ಬಂದಿದೆ. ಯಾಕೆ ಸರ್ ಇವೆಲ್ಲ ಮಾಡಬೇಕು? ಶೇಖರಣೆ ಮಾಡ್ಕೊಂಡಿದ್ರೆ ನಮಗೆ ಈಗ ಇವತ್ತು ಕುಡಿಯೋ ನೀರಿಗೆ ಅಭಾವ ಬರ್ತಿರ್ಲಿಲ್ಲ. ಈ Siddaramaiah ಹತ್ತದ ಮೇಲೆ ನಮಗೆ ಬರ ಸಿಕ್ಕಾಪಟ್ಟೆ ಬರ ಬಂದಿದೆ.
ಓಕೆ
ಇದು ಜಾಸ್ತಿ ದಿನ ಉಳಿಯಲ್ಲ. ನೆಕ್ಸ್ಟ್ ಮೋದಿ ಸರ್ಕಾರ ಬರ್ತದೆ, ಅವರಿಂದ ಒಳ್ಳೆ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಆಗೇ ಆಗ್ತದೆ
ಓಕೆ, ಕಳೆದ ಬಾರಿ sumalatha ಅವ್ರು ಗೆದ್ದಿದ್ರು, ಅವ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟ?
ಸರ್. ಏನು ಕೆಲಸ ಮಾಡಲಿಲ್ಲ ಸರ್, ಯಾವುದೇ ಅಭಿವೃದ್ಧಿ ಕೆಲಸ ಆಗಲಿಲ್ಲ. ಏನೋ ಅವ್ರಿಗೆ 4-6 ಜನಕ್ಕೆ ಉಪಯೋಗ ಆಗಿರೋದು ಹೊರತು ಬೇರೆ ಯಾರಿಗೂ ಆಗಿಲ್ಲ. ಮನೆ ಮನೆ ಸರ್, ಯಾವುದೋ ಒಬ್ಬಮ್ಮ ಅವ್ರ ಮನೆಗೇನೋ ಬೇಡ್ಕೊಂಡವಳೆ ಹೋಗಿ, ನಮ್ಮ ಏನೋ ಹಿಂಗಾಗಿದೆ ನಮ್ಮ ಪರಿಸ್ಥಿತಿ, ನಮಗೆ ದಿಕ್ಕು ದೇಶ ಇಲ್ಲ ಅಂತ, ಅಂಥವ್ರಿಗೆ ಸ್ಪಂದಿಸಿಲ್ಲ ಅಂದರೆ ಬೇರೆ ಸಾಮಾನ್ಯ ಜನಕ್ಕೆ ಹೆಂಗೆ ಸ್ಪಂದಿಸ್ತಾರೆ ಇವರು?
ಈ ಸಲ ನಿಂತ್ರೆ ಗೆಲ್ಲಲ್ಲ
ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಜನ ಆಲೇ ಅವರ ವಿಶ್ವಾಸನೇ ಕಳ್ಕೊಬಿಟ್ಟಿದ್ದಾರೆ
ಅಂದ್ರೆ ಈಗ ತುಂಬಾ ಸ್ಟಾರ್ ನಟರುಗಳೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಗೆಲ್ಲಲ್ಲ ಅಂತೀರಿ?
ಸರ್. ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಇಲ್ಲಿ ಗೇದೆತ್ಗೆ ಹುಲ್ಲಾಕಲ್ಲ, ಗೇದೆತ್ಗೆ ಹುಲ್ಲಾಕಲ್ಲ ಸರ್.
ಓಕೆ, ಈ ಜೋಡೆತ್ತು ಗಿಡತ್ತು ಯಾವ್ದು ವರ್ಕೌಟ್ ಆಗಲ್ಲ.
ಆ ಥರ ಯಾವುದು ವರ್ಕೌಟ್ ಆಗಲ್ಲ. ನೋ ಜೋಡೆತ್ತು, ನೋ ಇದು.
ಓಕೆ ಓಕೆ, Rahul Gandhi ಅವರ.
Rahul Gandhi ಆಗ್ಬೇಕು.
ಓಕೆ, ಯಾಕೆ Rahul Gandhi ಅವರೇ ಆಗ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲಿ ನಮ್ಮ ಮೋದಿಯವರು ಬೇಕಷ್ಟು ಸಾಕಷ್ಟು ನಮ್ಮ ಕಪ್ಪಣ ತರ್ತೀನಿ, ಅದು ತರ್ತೀನಿ, ಇದು ತರ್ತೀನಿ ಎಲ್ಲ ತಂದು ಹೇಳಿದ್ರು. ಯಾವುದೂ ಸಹ ಇಲ್ಲಿವರೆಗೆ ಬಂದಿಲ್ಲ ಅದು. ಅದಕ್ಕೋಸ್ಕರ Rahul Gandhi ಗೆ ಒಂದು ಚಾನ್ಸ್ ಕೊಡಬೇಕು ಅಂತ.
ಓಕೆ, ಈ ಸಲ ಮಂಡ್ಯದಲ್ಲಿ ಫೈಟ್ ಹೆಂಗಿದೆ ಸರ್?
ಮಂಡ್ಯದಲ್ಲಿ ಕಾಂಗ್ರೆಸ್ ಬರುತ್ತೆ ಸರ್.
ಅಂದ್ರೆ ಈಗ ಜೊತೆ ಬಿಜೆಪಿ JDS ಎರಡು ಮೈತ್ರಿಯಾಗಿ ಕಾಂಗ್ರೆಸ್ನ ಫೇಸ್ ಮಾಡ್ತಿದ್ದಾರೆ. ಫೇಸ್ ಮಾಡ್ಬೋದು ಅಂತ ಅನ್ಸುತ್ತಾ?
ಮಾಡ್ಬೋದು, ಆದ್ರೂ ಇದು ಕಾಂಗ್ರೆಸ್ ಗೆಲ್ಲುತ್ತೆ ಸರ್.
ಕಾಂಗ್ರೆಸ್ ಈ ಸಲ ಗೆಲ್ಲುತ್ತೆ
1 ಲಕ್ಷ ಲೀಡ್ ಮೇಲೆ ಲೀಡಲ್ಲಿ ಗೆಲ್ಲುತ್ತೆ ಸರ್.
ಮಂಡ್ಯದಲ್ಲಿ.
ಹೌದು ಸರ್.
ಓಕೆ,
ಗೊತ್ತಿಲ್ಲ, ಅವರೇ ಬುದ್ಧಿವಂತರು ಮಾತಾಡ್ತಾರೆ, ಮಾತಾಡ್ಸಿ. ಹಾ.
ಬಾ ಬಾಬಾ MP Mandya.
Mandya
Mandya.
ಇಲ್ಲಿ ರೈತ ಸಂಘ, JDS, BJP ಎಲ್ಲ ಇದಾವೆ.
ಎಲ್ಲ ಇವೆ.
ಹಾ, ತೊಂದರೆ ಇಲ್ಲ ನಿಮಗೆ, ಎಲ್ಲರೂ ಅವ್ರ ಒಪಿನಿಯನ್ ಹೇಳಿ.
ಪ್ರಧಾನಿ ಮೋದಿ ಅವರು ಆಗ್ಬೇಕು ಅಂತಲೇ ಆಸೆ ಇರೋದು.
ಯಾಕೆ ಮೋದಿ ಅವರು ಆಗ್ಬೇಕು ಅಂತ ಹೇಳಿ?
ದೇಶ ಮುಂದುವರಿಸ್ತಾರೆ, ಒಳ್ಳೆ ಇದ್ರಲ್ಲಿ ನಡೆಸ್ತಾವ್ರೆ, ಎಲ್ಲ ಆಡಳಿತ ಒಳ್ಳೆ ನಡೀತಾ ಇದೆ. ಯಂಗ್ಗಳಿಗೆ ಒಳ್ಳೆ ಇದು ಕೊಡ್ತಾ ಇದ್ದಾರೆ, ಹೊಸ ಹೊಸಬ್ರಿಗೆ ಆದ್ಯತೆ ಕೊಡ್ತಾವ್ರೆ. ಅದರಿಂದ ಮೋದಿಯವರೇ ಇರಬೇಕು ಅಂತ, ಕೇಂದ್ರದಲ್ಲಿ ನಮಗೆ ಮೋದಿನೇ ಇರಬೇಕು ಅಂತ ಅನ್ನಿಸ್ತದೆ.
ಓಕೆ ಸರ್, ಈಗ ಮಂಡ್ಯ MP election ಬರ್ತಾ ಇದೆ.
ಹೌದು.
ಇನ್ನೇನು ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ಆಲ್ರೆಡಿ ಮೈತ್ರಿ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಸಪರೇಟ್ ಆಗಿ ಎದುರಿಸ್ತಿದ್ದಾರೆ. ಕಾಂಗ್ರೆಸ್ star chandru ಆಲ್ರೆಡಿ ಅಭ್ಯರ್ಥಿ ಆಗೋಗ್ಬಿಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ಇಂದ ಇನ್ನು ಯಾರು ಅಂತ ಗೊತ್ತಿಲ್ಲ. ಹೆಂಗಿದೆ ಮಂಡ್ಯದಲ್ಲಿ ಫೈಟ್?
ಮಂಡ್ಯದಲ್ಲಿ ಫೈಟ್ ಆಯ್ತದೆ ಸರ್, ಫೈಟ್ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲುವುದಂತೂ ಗ್ಯಾರಂಟಿ.
ಓಕೆ,
ಇಲ್ಲಿ ನಮ್ಮ ಲೋಕಲಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಸರ್. star chandru ಅವ್ರು ಗೆಲ್ತಾರೆ.
star Chandru ಅವ್ರು ಗೆಲ್ತಾರೆ.
ಹಾಂ, ಗೆಲ್ತಾರೆ.
ಯಾಕೆ star chandru ಅವರು ಯಾಕೆ ಗೆಲ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹೊಸ ಮುಖ, ಹೊಸ ಪ್ರತಿಭೆ, ಎಲ್ಲರಿಗೂ ಒಳ್ಳೊಳ್ಳೆ ಕೆಲಸ ಹೆಲ್ಪ್ ಮಾಡ್ತಾ ಇದ್ದಾರೆ, ಬರ್ತಾಯಿದ್ದಾರೆ, ಎಲ್ಲರಿಗೂ ಇದಾಗೋರೆ. ಇವ್ರು ಹಳೆ ಮುಖ, ಎಲ್ಲ ಮಾಡಿ ಮಾಡಿ ಸಾಕಾಗಿದೆ.
ಓಕೆ,
ಏನು ಅಂತ ನೋಡ್ಬಿಟ್ಟು ಇದು ಮಾಡಬೇಕು.
sumalatha ಅವ್ರು ಜಾಸ್ತಿ ಕೆಲಸ ಮಾಡಿಲ್ಲ ಅಂತಾರ ಲಾಸ್ಟ್ ಅಲ್ಲಿ ಗೆದ್ದು?
ಇಲ್ಲ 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 ಬಿಡಿ, ಅವರು ಏನು ಮಾಡಿ ಏನೂ ಪ್ರಯೋಜನವಿಲ್ಲ ಅವ್ರದ್ದು, ಏನೂ ಪ್ರಯೋಜನವಿಲ್ಲ.
ಓಕೆ, ಮತ್ತೆ ಈ ಸಲ ನಂಗೆ ಟಿಕೆಟ್ ಸಿಕ್ಕರೆ ನಾನು ಗ್ಯಾರಂಟಿ ಗೆಲ್ತೀನಿ ಅಂತ ಹೇಳ್ತಾರೆ, ಏನ್ ಹೇಳ್ತೀರ ಅದಕ್ಕೆ?
ಏನಪ್ಪ ಅವ್ರ ಭಾವನೆ ಹೆಂಗಿದ್ದದು ನಮಗೆ ಗೊತ್ತಿಲ್ಲ. ಅವ್ರು ಏನೇನಿದ್ದದು ಅವ್ರ ಲೋಕಲ್ಲು ಅಂದ್ಬಿಟ್ಟು ನಾವು ಮಾಡಿದ್ದು ಹೋದ್ ಸತಿ, ಈ ಸತಿ ಯಾವುದೇ ಕಾರಣಕ್ಕೂ ಮಾಡಲ್ಲ ನಾವು.
ನೀವು ಹೋದ್ ಸಲ sumalatha ಅವರಿಗೆಲ್ಲ ಓಟ್ ಹಾಕಿದ್ರಿ, ಈ ಸಲ ಹಾಕಲ್ಲ.
ಹೌದೌದು, sumalatha ಅವ್ರಿಗೆ ಮಾಡಿದ್ದು. ಇಲ್ಲ ಇಲ್ಲ ಇಲ್ಲ, ಈ ಸತಿ ಎಲ್ಲಿ ಯಾವುದು ವಿಸಿಟು ಇಲ್ಲ, ಏನೂ ಇಲ್ಲ, ಯಾರು ನೋಡೂ ಇಲ್ಲ, ಯಾರು ಕಷ್ಟ ಸುಖ ಯಾರಿಗೂ ಸ್ಪಂದಿಸೇ ಇಲ್ಲ.
ಯಾಕೆ ಅಷ್ಟೊಂದು ಬೇಜಾರು ನಿಮ್ಗೆ sumalatha ಅವ್ರ ಮೇಲೆ?
ಅದರಿಂದ ನಮಗೆ ಸ್ಪಂದಿಸ್ತಾರು ಮಾಡ್ಬೇಕಲ್ವಾ. ಕಾಂಗ್ರೆಸ್ ಅಭ್ಯರ್ಥಿ ಈಗ ಆಲೇ ಅವರನ್ನು ನೋಡಿ ಎಲ್ಲರಿಗೂ ಬಂದವ್ರೆ, ಕಷ್ಟ ಸುಖ ಆಯ್ತವ್ರೆ. ಅದರಿಂದ ನಾವು ಅವ್ರಿಗೆ ಮಾಡಬೇಕು ಅಂತ ಈ ಲೋಕಲಲ್ಲಿ, ಇಲ್ಲಿ ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ಕಾಂಗ್ರೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಅಲ್ಲ, ಈಗ ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ನೀವು ಕಾಂಗ್ರೆಸ್ ಗೆಲ್ಸಿ ಸೆಂಟ್ರಲ್ ಅಲ್ಲಿ ಮೋದಿ ಆಗ್ಬೇಕು ಅಂದ್ರೆ ಹೆಂಗೆ?
ಇಲ್ಲಿ ಬಿಡಿ, ಅವ್ರ ಆಡಳಿತ ಚೆನ್ನಾಗೈತಲ್ಲ ಮೋದಿದು.
ಅಲ್ಲ, ನೀವ್ ಇಲ್ಲಿಂದ ಒಂದು MP BJP MP ನ ಗೆಲ್ಸಿ ಕಳ್ಸಿರತ್ತಾನೆ ಅವರಲ್ಲಿ ಪ್ರಧಾನಿ ಆಗೋದು.
ಇಲ್ಲಿಂದ ಇಂಡಿಪೆಂಡೆಂಟ್ ವ್ಯಕ್ತಿಗೆ ಕೊಡ್ತಾ ಇರೋದು. ಇವರು ಕೊಟ್ಟರು ಪ್ರಯೋಜನವಿಲ್ಲ, ಹೋಗ್ತಾರೆ, ಕೂತಿರ್ತಾರೆ, ಬರ್ತಾರೆ ವಾಪಸ್ಸಿ. ಇಲ್ಲಿ BJP ಇಲ್ವೇ ಇಲ್ವಲ್ಲ. BJPನ ಕ್ಯಾಂಡಿಡೇಟ್ ಕೊಟ್ಟಿದ್ರೆ ನಾವು ಮಾಡೇ ಮಾಡೋವು BJPಗೆ.
ಓಕೆ,
BJP ಇಲ್ಲದೇ ಇರೋದಕ್ಕೆ ನಾವು ಕಾಂಗ್ರೆಸ್ ಮಾಡ್ತಾ ಇರೋದು ಇಲ್ಲಿ.
ಒಂದು JDS candidate ಮಾಡಕ್ಕೆ ಇಷ್ಟ ಇಲ್ಲ ನಿಮ್ಗೆ?
ವ್ಯಕ್ತಿ ಇಲ್ಲ ಇಲ್ಲ ಇಲ್ಲ, ವ್ಯಕ್ತಿಗೋಸ್ಕರ ಮಾಡ್ತಾವೆ ಇಲ್ಲಿ.
ಓಕೆ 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 ಸರ್, ನಿಮ್ಗೆ ಅನ್ಸುತ್ತೆ
ಹೌದು.
ನಮ್ಗೆ ಗೊತ್ತಿಲ್ಲ ಸರ್.
ಸರ್? ಹೇಳಿ, ನಿಮ್ಗೆ ಅನ್ಸುತ್ತೆ ಸರ್, ಯಾರು ದೇಶದ ಪ್ರಧಾನಿ ಯಾರಾಗಬೇಕು ಸರ್?
narendra Modi ಆಗ್ಬೇಕು ಅಂದ್ಕೊಂಡಿದ್ವಿ.
ಓಕೆ, ಯಾಕೆ ಆಗ್ಬೇಕು ಅಂತ ಅನ್ಸುತ್ತೆ ಅವ್ರ ಪ್ರಧಾನಿ?
ಅದನ್ನೇ ನಮ್ಮ ಸ್ನೇಹಿತರು ಹೇಳ್ದಂಗೆ ಆಡಳಿತ ವೈಖರಿ ಚೆನ್ನಾಗೈತೆ, ಹಂಗಾಗಿ ನಮ್ಮ ಹಿಂದುತ್ವಕ್ಕೂ ಭಾಳ ಆದ್ಯತೆ ಕೊಡ್ತಾಯಿದ್ದಾರೆ, ಹಂಗಾಗಿ ಅವರು ಮೋದಿ ಆಗ್ಬೇಕು ಅಂತ ಇಷ್ಟಪಡ್ತಾ ಇದ್ದೀವಿ.
ಇನ್ ಮಂಡ್ಯದಲ್ಲಿ ಫೈಟ್ ಹೆಂಗಿದೆ ಸರ್? ಕಾಂಗ್ರೆಸ್ ಸಪರೇಟ್ ಆಗಿ ಎಲೆಕ್ಷನ್ ಫೇಸ್ ಮಾಡ್ತಿದ್ದಾರೆ, ಅದ್ರ ಜೊತೆಗೆ JDS BJP ಮೈತ್ರಿ ಮಾಡ್ಕೊಂಡು ಫೇಸ್ ಮಾಡ್ತಿದ್ದಾರೆ.
JDS almost 1 lakh leader ಗೆಲ್ತದೆ sir.
ಹೌದಾ?
JDS BJP ಅಭ್ಯರ್ಥಿ 1 ಲಕ್ಷ ಲೀಡರ್ ಗೆಲ್ತಾರೆ.
ಓಕೆ, ಇನ್ನು sumalatha ಅವರು ಕಳೆದ ಬಾರಿ ಗೆದ್ದು ಒಂದು MP ಆಗಿದ್ರು, ಅವರ ಕಾರ್ಯಕ್ಷಮತೆ ಎಲ್ಲ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ?
ಇಲ್ಲ, ಅವ್ರದ್ದೇನಿಲ್ಲ, ಇಲ್ಲೇನಾಗೈತೆ ಅಂತಂದರೆ ಕಾರ್ಯವೈಖರಿ ಅಷ್ಟೊಂದು ಇಲ್ಲಿ ಅಭಿವೃದ್ಧಿ ಆಗಿಲ್ಲ, ಹಂಗಾಗಿ ಅವ್ರನ್ನ ಬಿಟ್ಟು ನೆಕ್ಸ್ಟ್ ಮಾಡ್ತಾರೆ.
ಓಕೆ ಸರ್, ಅಂದ್ರೆ ಈಗ ಕಾಂಗ್ರೆಸ್ ಈ ಬಾರಿ ಸ್ಟೇಟ್ ಅಲ್ಲಿ ಎಲೆಕ್ಷನ್ ಗೆದ್ದು ಅಧಿಕಾರ ಇಟ್ಕೊಂಡಿದ್ದಾರೆ, ಒಂದಷ್ಟು ಭಾಗ್ಯಗಳನ್ನೆಲ್ಲ ಕೊಟ್ಟಿದ್ದಾರೆ, ಅದ್ಯಾವ್ದು ವರ್ಕೌಟ್ ಆಗಲ್ಲ ಅಂತಾರೆ ಎಲೆಕ್ಷನ್ ಅಲ್ಲಿ?
ನಮ್ಮಲ್ಲಿ ಅದೇ ಯಾವುದು ವರ್ಕೌಟ್ ಆಗಲ್ಲ ಸರ್. ಮಂಡ್ಯ ಜನ ಭಾಳ ಬುದ್ಧಿವಂತರಿದ್ದಾರೆ, ಏನಾಯ್ತು ಬುದ್ಧಿ ನೆಕ್ಸ್ಟ್ ಚುನಾವಣೆ ಹೇಳ್ತಾರೆ.
ಓಕೆ, ಭಾಗ್ಯಗಳು ಯಾವ್ದು ವರ್ಕೌಟ್ ಆಗಲ್ಲ ಅಂತ.
ಇಲ್ಲ, ನಮ್ಮಲ್ಲಿ ಯಾವುದು ವರ್ಕೌಟ್ ಆಗಲ್ಲ.
ಓಕೆ ಓಕೆ, ಯಜಮಾನ್ರೆ ನಿಮ್ಗೆ ಅನ್ಸುತ್ತೆ?
ಈಗ ಹೇಳಿದ್ರಲ್ಲ ಸರ್, ಅಷ್ಟೇ ನಮ್ಮದು ಅಷ್ಟೇ, ಇನ್ನೇನು ಅಲ್ಲಿ ನಮಗೇನು ಇಲ್ಲ.
ಅಷ್ಟೇ.
ನಮಗೆ ಕಾಂಗ್ರೆಸ್ ಬರಬೇಕು. ನಾವು ಮೋದಿಯವರು ಅಂತಲ್ಲ, ಅವರು ಇವರು ಅಂತಲ್ಲ, ನಮಗೆ Rahul Gandhi ಆದರೂ ಅನುಕೂಲ, ಇವರು ಇದಾದರೂ ಅನುಕೂಲ.
ಓಕೆ ಓಕೆ,
ನಮಗೆ ಕಾಂಗ್ರೆಸ್ ಬರ್ತದಿಲ್ಲ ಮಂಡ್ಯ ಜಿಲ್ಲೆ, ಅಷ್ಟು ಹೇಳ್ಬಲ್ಲ.
ದೇಶದಲ್ಲಿ
ದೇಶದಲ್ಲಿ BJP ಬರ್ಬೋದು, ಇನ್ನೊಂದು ಬರ್ಬೋದು, ನಮ್ಮ ಮಂಡ್ಯ ನಮ್ಮದು.
ಮಂಡ್ಯ ಕಾಂಗ್ರೆಸ್ star chandru ಗೆಲ್ಲೋದು.
ಹ್ಞೂ, ಅಷ್ಟೇ ಗೆಲ್ಲೋದು.
ಓಕೆ.